ಮಕ್ಕಳೇ ನಮಸ್ಕಾರ. ಇಂದು ನಾವು ಏಕಕಾಲಿಕ ಸಮೀಕರಣದಲ್ಲೇ ಸ್ವಲ್ಪ ಕಷ್ಟವಾದ ಪ್ರಾಬ್ಲಮನ್ನು ತಗೊಳ್ಳೋಣ. ಕಷ್ಟ ಅಂದರೆ ಅಂತ ತುಂಬ ಕಷ್ಟ ಏನಲ್ಲ, ನೀವೇನು ಸಹ ಇದ್ರ ಬಗ್ಗೆ ಯೋಚನೆ ಮಾಡಿದ್ರೆ ನೀವೇನು ಸಹ ಮಾಡ್ಬೋದು. ಸೊ ನಾವು ಹಂತ 1, ಹಂತ 2, ಹಂತ 3 ಅಂತೆಲ್ಲ ನಾವು ಅಲ್ಲಿ ಡಾಕ್ಯುಮೆಂಟನ್ನು ಮಾಡಿದ್ದೇವೆ. ಕೊಟ್ಟಿರೋಂಥ ಪ್ರಾಬ್ಲಮ್ ಏನಪ್ಪ ಅಂತ ಹೇಳಿದ್ರೆ 3x + 2y = 11, 2x - 5y = 1. ನಾನು ಹಂತ 1, ಹಂತ 2, ಹಂತ 3ನ ಇಲ್ಲಿ ಬರೀತೀನಿ. ಹಂತ 1, ಸ್ಟೆಪ್ 1ರಲ್ಲಿ ಏನು ಮಾಡ್ತೇವೆ, ಎರಡು ಚರಾಕ್ಷರಗಳಿಂದ ಒಂದು ಚರಾಕ್ಷರವುಳ್ಳ ಒಂದು ಸರಳ ಸಮೀಕರಣ ಅಲ್ವಾ? ಒಂದು ಚರಾಕ್ಷರ ಸರಳ ಸಮೀಕರಣ, ಸರಳ ಸಮೀಕರಣ. ಆಮೇಲೆ ಎರಡನೇ ಹಂತದಲ್ಲಿ ಏನು ಮಾಡ್ತೀವಿ, ಈ ಸರಳ ಸಮೀಕರಣವನ್ನು ಪರಿಹಾರ ಕೊಡ್ತೀವಿ. ಪರಿಹಾರ ಕೊಡೋದ್ರಿಂದ ಏನಿರುತ್ತೆ, ಒಂದಕ್ಕೆ ಉತ್ತರ ಸಿಗುತ್ತೆ, ಆಯಿತಾ? ಅದು ಎಕ್ಸ್ ಅಂತ ತಿಳ್ಕೊಂಡು ಎಕ್ಸಿಗೆ ಉತ್ತರ ಕಂಡುಹಿಡಿತೀವಿ. ಎಕ್ಸ್ ಅಥವಾ ವೈ ಆದರೂ ಆಗ್ಬೋದು, ಸದ್ಯಕ್ಕೆ ನಾನು ಎಕ್ಸ್ ಅಂತ ತಿಳ್ಕೊಂತೀನಿ. ಆ ಎಕ್ಸ್ ಅನ್ನು ಉಪಯೋಗಿಸ್ಕೊಂಡು ವೈಗೆ ಪರಿಹಾರ ಕೊಡ್ತೀವಿ, ಪರಿಹಾರವನ್ನು ವೈಗೆ ಕೊಡ್ತೀವಿ. ಇದು ನಾವು ಕಳೆದ ಇದರಲ್ಲಿ ಕಲ್ತಂಥ ಮೂರು ಸ್ಟೆಪ್ಸ್ಗಳು. ಈ ಮೊದಲನೇ ಹಂತದಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಎರಡು ಚರಾಕ್ಷರಗಳಿಂದ ಒಂದು ಚರಾಕ್ಷರಕ್ಕೆ ಕೂಡಿ ಅಥವಾ ಕಳೆದಿ ಹೋಗ್ತಾ ಇದ್ದು ನಾವು. ಅಂದ್ರೆ ಈ ಎರಡನ್ನ ಕೂಡಿದ್ರೆ ಏನಾಗುತ್ತೆ, 3x + 2x ಮಾಡಿದ್ರೆ 5x ಬರುತ್ತೆ, ಇಲ್ಲಿ ಕೂಡಿದ್ರೆ -3y ಬರುತ್ತೆ, ಹೋಗ್ತಾ ಇದ್ವಿ. ಇಲ್ಲಿ ಈ ಇದೇನಿದೆ ಅಂತ ಸಹಪದಗಳಿದ್ವಲ್ಲ, ಎಕ್ಸ್ನ ಮತ್ತು ವೈನ ಸಹಪದಗಳು, ಸಾರಿ ಈ ಎಕ್ಸ್ ಮತ್ತು ಈ ಎಕ್ಸ್ ಸಹಪದಗಳು ಒಂದೇ ಆಗಿದ್ರೆ ಕೂಡೋದ್ರ ಮುಖಾಂತರ ಅಥವಾ ಕಳೆಯೋದ್ರ ಮುಖಾಂತರ ನಾನು ಅವುಗಳನ್ನು ನೀವು ಬಿಡು, ಅದರಿಂದ ನಿರ್ಮೂಲನೆ ಬರ್ಬೋದು. ಇಲ್ಲಿ 3x ಇಲ್ಲಿ 3x ಇದ್ರೆ ನಾನು ಕಳೆದಿದ್ರೆ ಹೋಗ್ತಾ ಇತ್ತು, ಬಟ್ ಇಲ್ಲಿ ಇಲ್ಲ, ವೈನಿಂದನೂ ಸಹ ನಾನು ಕಳೀಲಿಕ್ಕೆ ಆಗೋದಿಲ್ಲ. ಸೊ ಒಂದು ಚರಾಕ್ಷರವುಳ್ಳ ಸರಳ ಸಮೀಕರಣವನ್ನು ನಾನು ಇಲ್ಲಿ ಯಾವ ರೀತಿ ಬರಿಬೋದು, ಇದರ ಬಗ್ಗೆ ಯೋಚನೆ ಮಾಡಿ. ಗೊತ್ತಾಯ್ತಾ ಪ್ರಾಬ್ಲಮ್ ಏನಂತ? ನಾನು ಕಳೆದ ಇದರಲ್ಲೆಲ್ಲ ನೋಡಿದ್ರೆ ನಮ್ಮ ಈಕ್ವೇಶನ್ಗಳು, ನಾವು ತಗೊಂಡಂಥ ಈಕ್ವೇಶನ್ಗಳು ಯಾವ ರೀತಿ ಇತ್ತಂತ ಅಂತ ಹೇಳಿದ್ರೆ, ಒಂದು ಈಕ್ವೇಶನ್ ಈ ರೀತಿ ಇತ್ತು, x + y = 55, x - 2y = 16. ಇಲ್ಲಿ ನಾನು ಇದನ್ನು ಕಳೆದ ತಕ್ಷಣವೇ ಎಕ್ಸ್ ಎಕ್ಸ್ ಹೋಗ್ಬಿಟ್ಟು ಬರೀ ವೈ ಮಾತ್ರ ಉಳಿತಾ ಇತ್ತು, ಈಕ್ವೇಶನ್ ಸಾಲ್ವ್ ಮಾಡ್ತಾ ಇತ್ತು ಅಲ್ವಾ? ಇಲ್ಲ, ಆ ರೀತಿ ಇಲ್ಲ. ಇನ್ನೊಂದರಲ್ಲಿ ಏನು ಮಾಡಿದ್ವಿ ಅಂತ ಹೇಳಿದ್ರೆ, ಇನ್ನೊಂದು ಇದರಲ್ಲಿ ಈ ರೀತಿ ಇತ್ತು, 3x + 5y = 200, 3x - 5y = 100 ಅಂತಿತ್ತು. ಇಲ್ಲಿ ಕೂಡಿದ ತಕ್ಷಣ 5y ಇದು -5y cancel ಆಗಿ ಬರೀ ಎಕ್ಸ್ ಮಾತ್ರ ಉಳಿತಾ ಇತ್ತು. ಆ ರೀತಿ ಇಲ್ಲ, ಇಲ್ಲಿ ಈ ರೀತಿ ಇದೆ. ಸೊ ಒಂದು ಸ್ವಲ್ಪ ಕಷ್ಟ ಆಯ್ತಲ್ವಾ, ಯಾವ ರೀತಿ ಮಾಡೋದು ಇದಕ್ಕೆ?
ಒಂದನೇ ಈಕ್ವೇಷನನ್ನು ನಾನು 5ರಿಂದ ಗುಣಿಸ್ತೇನೆ. ಎರಡು ಬದಿಯಲ್ಲೂ ಸಹ, ಎಡಬದಿಯನ್ನು ಮತ್ತು ಬಲಬದಿಯನ್ನು ಗುಣಿಸಿದ್ರೂ ಸಹ ನಿಮಗೆ ಇನ್ನೊಂದು ಹೊಸ ಈಕ್ವೇಷನ್ ಸಿಕ್ಕೇ ಸಿಗುತ್ತೆ. 5ರಿಂದ ಗುಣಿಸ್ತೇನೆ, ಇದನ್ನು ನಾನು 2ರಿಂದ ಗುಣಿಸ್ತೇನೆ. ಏನಾಗುತ್ತೆ? 3x ಅನ್ನು 5ರಿಂದ ಗುಣಿಸಿದ್ರೆ ಏನು ಬರುತ್ತೆ? 15x. 2yನ 5ರಿಂದ ಗುಣಿಸಿದ್ರೆ ಏನು ಬರುತ್ತೆ? 10y. 11 5 55. ಇಲ್ಲಿ ಗುಣಿಸಿದ್ರೆ 2x ಅನ್ನು 2ರಿಂದ ಗುಣಿಸಿದ್ರೆ 4x. ಇದನ್ನು 2ರಿಂದ ಗುಣಿಸ್ತಾ ಇರ್ತೇನೆ. ಮೈನಸ್ 5yನ 2ರಿಂದ ಗುಣಿಸಿದ್ರೆ 10y. ಇಲ್ಲಿ 1ನ 2ರಿಂದ ಗುಣಿಸಿದ್ರೆ 10. ಈಗ ನೀವು ಗಮನಿಸಬೇಕಾದ ಅಂಶ ಏನಪ್ಪಾ ಅಂತ ಹೇಳಿದ್ರೆ, ಇಲ್ಲಿ ನಮಗಿಲ್ಲಿ ನಾನು ಕಳೆದ ತರಗತಿಯಲ್ಲಿ ಏನು ನೋಡಿದ್ದು ಅದೇ ರೀತಿ ಬಂತಿದೆ. ಏಕೆ ಇದನ್ನು ಮತ್ತು ಇದನ್ನು ನನಗೆ ಈಕ್ವೇಶನ್ 3 ಈಕ್ವೇಶನ್ 4 ಇವಿದೆಯಲ್ಲ, ಇದು ನನಗೆ ಹೊಸ ಸರಳ ಸಮೀಕರಣಗಳು. ಏಕೆ ಆದರೆ ಇದಕ್ಕೆ ಏನು ಕೊಟ್ಟು ಸೊಲ್ಯೂಷನ್ ಕೊಡ್ತೀವೋ ಅದು ಇದಕ್ಕೊಂದು ಸಹ ಸೊಲ್ಯೂಷನ್ ಹಾಗೆ ಆಗಿರುತ್ತೆ. ಏಕೆಂದರೆ ಎರಡು ಬದಿಯಲ್ಲೂ ನಾವು ಸಮ ಅಂಕೆಯಿಂದ ಗುಣಿಸಿರುವಂಥದ್ದು. ಇಲ್ಲಿ ನನಗೆ ಇವೆರಡನ್ನು ಕೂಡಿದ್ರೆ 10y minus 10y ಹೋಗಿ ನನಗೆ ಬರೀ x ಮಾತ್ರ ಉಳಿಯುತ್ತೆ ಅಲ್ವಾ? ಸೊ ಇವೆರಡನ್ನು ಕೂಡಿದ್ರೆ ಏನು ಬರುತ್ತೆ? 15 ಪ್ಲಸ್ 4 ಅಂದರೆ 19x. 10y minus 10y 0. 55 plus 2 57. ಎಕ್ಸ್ನ ಬೆಲೆ ಎಷ್ಟು? 57 ಡಿವೈಡ್ ಬೈ 9. 19 ಮೂರ್ಲ 57. ಹಾಗಾಗಿ ಎಕ್ಸ್ನ ಬೆಲೆ 3. ಈಗ ವೈನ ಬೆಲೆ ಕಂಡುಹಿಡಿಯಲಿಕ್ಕೆ ಯಾವಾಗ ಇದೇ ಈಕ್ವೇಷನ್ ಇದ್ರಲ್ಲಿ ಹಾಕ್ಬೇಕಾ ಅಥವಾ ಇದರಲ್ಲಿ ಹಾಕೋದು ನಡೆಯುತ್ತೆ. ಇದು ನನಗೆ ಸಣ್ಣ ಸಣ್ಣ ಅಂಕೆಗಳಿಂದ ನಾನು ಇದರಲ್ಲಿ ಹಾಕ್ತೇನೆ. 3x, 3x ಅಂದರೆ ಎಕ್ಸ್ನ ಬೆಲೆ ಎಷ್ಟು? 3. ಸೊ ಇದು ನನ್ನ ಮೊದಲನೇ ಹಂತ ಗಮನಿಸಿದರೆ, ಇದು ನನ್ನ ಎರಡನೇ ಹಂತ, ಇದು ಮೂರನೇ ಹಂತ. ಪ್ಲಸ್ 2y is equal to 11. 3 ಮೂರಲಿ ಇದು 9 ಆಗುತ್ತೆ. ಹಾಗಾಗಿ 2y is equal to 11 minus 9 ಅಂದರೆ 2 ಆಗುತ್ತೆ. y is equal to 1. ಇದು ನನ್ನ ಮೂರನೇ ಹಂತ. ಇನ್ನೊಮ್ಮೆ ಗಮನಿಸಿ, ಈ ಈ ಈ ಈ ಈ ಪ್ರಾಬ್ಲಮಲ್ಲಿ ನಾವೇನೇನು ಮಾಡಿದ್ವು ಅಂತ. ನಾವು ಒಂದು ಚರಾಕ್ಷರವುಳ್ಳ ಸರಳ ಸಮೀಕರಣ ಬೇಕಾಗಿತ್ತು ನಮಗೆ ಈ ರೀತಿದು. ಆದರೆ ಅದನ್ನು ನಾವು ಕೊಟ್ಟಂಥ ಸಮೀಕರಣಗಳಿಂದ ಬರಲಿಕ್ಕೆ ಆಗ್ತಿರ್ಲಿಲ್ಲ. ಹಾಗಾಗಿ ನಾವು ಈ ರೀತಿ ಎಲ್ಲ ಮಾಡಬೇಕಾಯ್ತು. ಏನಪ್ಪ ಅಂತಂದರೆ, ಮೊದಲನೇ ಸಮೀಕರಣವನ್ನು 5ರಿಂದ ಗುಣಿಸಿ ಎರಡನೇ ಸಮೀಕರಣವನ್ನು 2ರಿಂದ ಗುಣಿಸಿದ್ರೆ ನನಗೆ ಈ ಸಂಖ್ಯೆ ಸಮನಾಗಿ ಬರ್ತಿತ್ತು.
10 ಮತ್ತು 10, ಹಾಗಾಗಿ ಇವನ್ನೆರಡನ್ನು ನಾನು ಕೂಡಿದ್ರೆ ಹೋಗುತ್ತೆ. ಆ ರೀತಿಯಾಗಿ ನಾನು ಒಂದು ಚರಾಕ್ಷರವುಳ್ಳ ಸರಳ ಸಮೀಕರಣ ಮಾಡಿದೆ. ಅದನ್ನು ಪರಿಹಾರ ಕಂಡುಹಿಡಿದ ಎಕ್ಸ್ಗೆ, ಮತ್ತು ಅದನ್ನು ಉಪಯೋಗಿಸ್ಕೊಂಡು ವೈಗೆ ಪರಿಹಾರವನ್ನು ಕಂಡುಹಿಡಿದೆ. ನಾವೀಗ ಒಂದು ಕುತೂಹಲಕರವಾದ ಒಂದು ವಿಷಯದ ಬಗ್ಗೆ, ಕುತೂಹಲಕರವಾದ ಇದೆ ಇದ್ರ ಬಗ್ಗೆ, ಏಕಕಾಲಿಕ ಸಮೀಕರಣಗಳ ಬಗ್ಗೆ ಸ್ವಲ್ಪ ಡೀಪಾಗಿ ಯೋಚನೆ ಮಾಡೋಣ. ಏನಪ್ಪ ಅಂತ ಹೇಳಿದ್ರೆ, ಈಗ ಮತ್ತೆ ಒಂದು ಇಕ್ವೇಶನ್ ತಗೊಂಡು x plus y is equal to 3, 2x plus 2y is equal to 7. ಇದಕ್ಕೆ ನನಗೆ ಉತ್ತರ ಬೇಕು. ಯಾವ ರೀತಿ ಬೇಕು, ಎಷ್ಟು ಬೇಕು ಅನ್ನೋದನ್ನು, ಎಷ್ಟು ಉತ್ತರಗಳಿದೆ ಅನ್ನೋದನ್ನು ನೋಡುವ. ಇದು ನಾನು ಇದನ್ನು ಪ್ರಯತ್ನ ಪಡೋದಕ್ಕಿಂತ ಮುಂಚೆ ಈ ಮೊದಲನೇ ಈಕ್ವೇಶನ್ ಇದೆಯಲ್ಲ, ಇದನ್ನು ನಾನು ಎರಡರಿಂದ ಗುಣಿಸಿ ಇಲ್ಲಿ ಬರೀತೇನೆ. 2x plus 2y is equal to 6. ಇದನ್ನು ನಾನು ಎರಡರಿಂದ ಗುಣಿಸ್ತೇನೆ. ಇಲ್ಲಿ ನೀವು ಗಮನಿಸಿದ್ರೆ ಈ ಈಕ್ವೇಶನ್ ಪ್ರಕಾರ 2x plus 2y is equal to 7 ಅಂತ ಹೇಳ್ತಾ ಇದ್ದೀವಿ. ಇದರಿಂದ ನೋಡಿದ್ರೆ 2x plus 2y is equal to 6 ಅಂತ ಹೇಳ್ತಾ ಇದ್ದೀವಿ. ಇದಕ್ಕೆ ಉತ್ತರ ಕೊಡೋಕೆ ಸಾಧ್ಯನಾ? ನಾನು ನೀವೇ ಯೋಚನೆ ಮಾಡಿ. ಒಂದು ಕಡೆ 7 ಅಂತ ಹೇಳ್ತಾ ಇದ್ದೀನಿ, ಒಂದು ಕಡೆ 6 ಅಂತ ಹೇಳ್ತಾ ಇದ್ದೀನಿ. ಖಂಡಿತ ಇದಕ್ಕೆ ಯಾವುದೇ ರೀತಿ ಉತ್ತರಗಳು ಇರೋದಿಲ್ಲ. ನೀವು ಇದುವರೆಗೂ ಗಮನಿಸಿದ ಈಕ್ವೇಶನ್ಗಳೆಲ್ಲವೂ ಏನಿತ್ತಂತ ಅಂತ ಹೇಳಿದ್ರೆ a1x plus a2y is a1x, sorry, ಇದನ್ನು ನಾನು a2ನ ಬದಲು ಇದನ್ನು ಬಿ, ಇದನ್ನು ನಾನು b1 ಅಂತ ತಿಳ್ಕೊಂಡು is equal to c1, a2x plus b2y is equal to c2 ಅಲ್ವಾ? ನಾವು ಇದುವರೆಗೂ ಕಂಡಂಥ ಎಲ್ಲ ಈಕ್ವೇಶನ್ಗಳು ಇದೇ ರೀತಿ ಇರ್ತವೆ. A1 value 1 ಆಗಿರ್ಬೋದು, B1 value -3 ಆಗಿರ್ಬೋದು, C1 value 0 ಆಗಿರ್ಬೋದು, 6 ಆಗಿರ್ಬೋದು, 9 ಆಗಿರ್ಬೋದು, ಇದೇ ರೀತಿ ಇರ್ತದೆ. ಇದು B1 ಅಲ್ವಾ? ಯಾವಾಗ A1 value, A1 ಮತ್ತು ಎದು ರೇಷಿಯೋ, B1 ಮತ್ತು B2 ratio equal ಆಗಿದ್ದು, ಬಟ್ ಅದು C1 C2ಗೆ ಈಕ್ವಲ್ ಆಗಿರಲ್ವೋ, ಆವಾಗ ನಮಗೆ ಉತ್ತರಗಳೇ ಇರುವುದಿಲ್ಲ. ಏನು, ನನಗೆ 0 ಪರಿಹಾರಗಳು, 0 ಪರಿಹಾರ ಸಿಗುತ್ತೆ. ನನಗೆ ಯಾವುದೇ ರೀತಿ ಪರಿಹಾರ ಸಿಗೋದಿಲ್ಲ. ಇಲ್ಲೇ ಗಮನಿಸಿ ನೋಡಿ, ನಾನು ಮೊದಲನೇ ನೋಡ್ತೀನಿ. ಇಲ್ಲಿ A1 ಬೆಲೆ ಎಷ್ಟು? ಇದು 1, 1/2 ಅಲ್ವಾ? A2 ಯಾಕೆಂದರೆ 2, B1 ಬೆಲೆ 1, B2 ಬೆಲೆ ಇದು, ಆದರೆ ಇದು 3/7, 1/2 1/2 ಕರೆಕ್ಟ್, 3/7 ಸರಿ ಇರಲ್ಲ, ಹೋಗೋದು ನಾಟ್, ಹಾಗಾಗಿ ಇದು 0 ಪರಿಹಾರ.
ಯಾವಾಗ ನಾವಿದು ಇದುವರೆಗೂ ನಾವು ಸೊಲ್ಯೂಷನ್ ಏನೇನು ಕೊಟ್ಟು, ಯಾವಾಗ a1 by a2 not equal to b1 by b2 ಇರುತ್ತೋ ಆಗ ಇದಕ್ಕೆ ಒಂದು ಪರಿಹಾರ ಇರುತ್ತೆ, ಒಂದು ಪರಿಹಾರ. ಇನ್ನೊಂದು ವಿಶೇಷವಾದದ್ದನ್ನು ನಾನು ನಿಮಗೆ ಇಲ್ಲಿ ಹೇಳ್ತೇನೆ. ಇನ್ನೊಂದು, ಯಾವಾಗ a1 by a2 is equal to b1 by b2 is equal to c1 by c2 ಇರುತ್ತೋ ಇದಕ್ಕೆ ಅನಂತ ಪರಿಹಾರಗಳಿರ್ತವೆ. ಅಂದರೆ ಲೆಕ್ಕವಿಲ್ಲದಷ್ಟು ಪರಿಹಾರಗಳಿವೆ, ಅನಂತ ಪರಿಹಾರಗಳು. ಯಾಕೆ ಅಂತ ಯೋಚನೆ ಮಾಡಿ. ಇದಕ್ಕೆ ಅನಂತ ಪರಿಹಾರಗಳು ಯಾಕಿರುತ್ತೆ? ಈ ರೀತಿ ಇದನ್ನು ನೀವೇ ಎರಡು ಇಕ್ವೇಶನ್ ಅನ್ನು ಬರೀರಿ. ನೀವೇ ಏನಂತ ಅಂತ ಹೇಳಿದ್ರೆ 1x plus 1y is equal to 3, 2x plus 2y is equal to 6. ಇದನ್ನು ನೀವು ಇದು ಬರೀರಿ, ನಿಮಗೆ ಗೊತ್ತಾಗುತ್ತೆ ಏನಕ್ಕೆ ಇದಕ್ಕೆ ಅನಂತ ಪರಿಹಾರಗಳಿದೆ ಅಂತ. ಅದರ ಬಗ್ಗೆ ಯೋಚನೆ ಮಾಡಿ. ಈ ಮೂರು ಕಂಡೀಷನ್ ನಾವಿಲ್ಲಿ ಏನೇನು ಮಾತಾಡಿದ್ದೀವೋ ಇದರ ಬಗ್ಗೆ ನೀವು ಮನೇಲಿ ಕೂತ್ಕೊಂಡು ಈ ರೀತಿ ಇದನ್ನು ಈಕ್ವೇಷನ್ಗಳನ್ನು ಮೂರೂ ಥರದಕ್ಕೆ ಈಕ್ವೇಷನ್ಗಳನ್ನು ಬರೆದು ಅದಕ್ಕೆ ಪರಿಹಾರಗಳನ್ನು ಕೊಡಲಿಕ್ಕೆ ಪ್ರಯತ್ನ ಮಾಡಿ. ಇದಕ್ಕೆ ಯಾಕೆ ಪರಿಹಾರ ಇಲ್ಲ ಈ ಕಂಡೀಷನಲ್ಲಿ ಇಲ್ಲ, ಇದಕ್ಕೆ ಯಾಕೆ ಒಂದೇ ಪರಿಹಾರ ಇದೆ, ಇದಕ್ಕೆ ಯಾಕೆ ಅನಂತ ಪರಿಹಾರಗಳಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ಧನ್ಯವಾದಗಳು. Thank you.